ಇರ್ದೆ ಗ್ರಾಮದ ದೂಮಡ್ಕ, ಚಾಕೋಟೆ, ಮದಕ ಪರಿಶಿಷ್ಟ ಪಂಗಡಕ್ಕೆ ಸೇರಿದಂತಹ ಹದಿಮೂರು ಮನೆಗಳಿಗೆ ಮೂಲ ಸೌಕರ್ಯವಾದ ರಸ್ತೆ ಸಂಪರ್ಕವಿಲ್ಲದೆ ನೂರ ಎರಡು ವರ್ಷ ಕಳೆದಿದೆ. ಜನಪ್ರತಿನಿಧಿಗಳಿಂದ ಹಿಡಿದು ಜಿಲ್ಲಾಧಿಕಾರಿಗಳ ತನಕವೂ ಮನವಿ ಮಾಡಿ ಆಗಿದೆ. ಯಾವುದೇ ಸ್ಪಂದನೆ ಇಲ್ಲ. ಹಾಗಾಗಿ ಮುಂದೆ ನಾವು ಪೇಪರ್ ವರ್ಕ್ ಮಾಡದೆ ನೇರ ಹದಿನೈದು ದಿನದೊಳಗೆ ರಸ್ತೆ ನಿರ್ಮಾಣ ಮಾಡಿಕೊಡ್ತೇವೆ ಎಂದು ಅಂಬೇಡ್ಕರ್ ತತ್ವ ರಕ್ಷಣಾ ವೇದಿಕೆ ಕರ್ನಾಟಕ ಇದರ ರಾಜ್ಯ ಅಧ್ಯಕ್ಷ ಗಿರಿಧರ್ ನಾಯ್ಕ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ದೂಮಡ್ಕ, ಚಾಕೋಟೆ, ಮದಕ ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಹದಿಮೂರು ಮನೆಗಳಿಗೆ ತೊಂಬತ್ತು ವರ್ಷಗಳ ಹಿಂದಿನಿಂದಲೇ ಪಂಚಾಯತ್ ಕಾಲುದಾರಿ ಊರ್ಜಿತದಲ್ಲಿದೆ. ಆದರೆ ಅದು ಈಗ ಅಗರ್ ರೂಪ ತಾಳಿದೆ. ಸಂಪರ್ಕ ರಸ್ತೆ ಇಲ್ಲದೆ ಈ ಭಾಗದ ಜನರು ಅನಾರೋಗ್ಯ ಪೀಡಿತ ಸಂದರ್ಭದಲ್ಲಿ ಹೊತ್ತುಕೊಂಡು ಹೋಗುವಂತಹ ಅನಿವಾರ್ಯತೆ ಉಂಟಾಗಿದೆ. ಕಳೆದ ದಿನದಲ್ಲಿ ಅನಾರೋಗ್ಯಕ್ಕೆ ತುತ್ತಾದ ಹಸುವೊಂದು ವೈದ್ಯರು ಕಾಲುದಾರಿಯಲ್ಲಿ ನಡೆದುಕೊಂಡು ಬರುವ ಸಂದರ್ಭ ತಡವಾದದರಿಂದ ಹಸು ಮೃತಪಟ್ಟ ಘಟನೆ ಕೂಡ ನಡೆದಿದೆ. ವಿಧವೆಯೊಬ್ಬರ ಮನೆ ಕುಸಿದು ಬಿದ್ದಾಗ ಮನೆಯ ಸಂಪೂರ್ಣ ಹಾನಿಯಾಗಿದ್ದು, ಅವರಿಗೆ ಮನೆ ಪುನರ್ ನಿರ್ಮಾಣ ಮಾಡಲು ಲಕ್ಷಾಂತರ ರೂಪಾಯಿ ಖರ್ಚಾಗುವ ಸಂದರ್ಭ ಸರ್ಕಾರದ ಪರಿಹಾರ ಕೇವಲ ಹತ್ತು ಸಾವಿರ ಸಿಕ್ಕಿದೆ. ರಸ್ತೆ ನಿರ್ಮಾಣ ಮಾಡಬಾರದೆಂದು ಸ್ಥಳೀಯರೊಬ್ಬರ ದಾರಿಯನ್ನ ಕಿರಿದುಗೊಳಿಸಿದ್ದಾರೆ. ಇನ್ನು ಸಂಪರ್ಕ ದಾರಿಯಲ್ಲಿ ಅನಗತ್ಯವಾಗಿ ದುರುದ್ದೇಶದಿಂದ ಗುಡಿಸಲು ನಿರ್ಮಿಸಿ ದಾರಿಯನ್ನ ಮುಚ್ಚಿದ್ದಾರೆ. ಒಟ್ಟಾರೆಯಾಗಿ ಮೂಲ ಸೌಕರ್ಯದಿಂದ ವಂಚಿತರಾದ ಮನೆಗಳಿಗೆ ಸಂಪರ್ಕ ರಸ್ತೆ ಮಾಡಲು ಶಾಸಕರಿಗೆ, ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ, ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ನೀಡಲಾಗಿದೆ. ಯಾವುದೇ ಪ್ರಯೋಜನ ಆಗಿಲ್ಲ. ಹಾಗಾಗಿ ಅಂಬೇಡ್ಕರ್ ತತ್ವ ರಕ್ಷಣಾ ವೇದಿಕೆಯಿಂದ ಹದಿನೈದು ದಿನದೊಳಗೆ ನಾವು ರಸ್ತೆ ನಿರ್ಮಾಣ ಮಾಡಿಕೊಡ್ತೇವೆ. ಇದರಲ್ಲಿ ನಾನು ಜೈಲಿಗೆ ಹೋದ್ರೂ ಪರವಾಗಿಲ್ಲ, ಪರಿಶಿಷ್ಟ ಪಂಗಡದ ಜನರಿಗೆ ಮೂಲ ಸೌಕರ್ಯ ಮಾಡಿಕೊಡ್ತೇನೆ ಎಂದು ಹೇಳಿದರು. ಶಾಸಕ ಅಶೋಕ್ ಕುಮಾರ್ ರೈ ಅವರು ಚುನಾವಣೆ ಸಂದರ್ಭ ಕಾಲೋನಿಗೆ ಭೇಟಿ ನೀಡಿ ಕಾಲೋನಿಯವರ ಬೇಡಿಕೆಯಂತೆ ನಾನು ಶಾಸಕನಾದ ಎರಡು ದಿನದಲ್ಲಿ ಸಂಪರ್ಕ ರಸ್ತೆ ಮಾಡಿಕೊಡ್ತೇನೆ ಎಂದು ಭರವಸೆಯನ್ನ ನೀಡಿದ್ರು. ಆದರೆ ಇದೀಗ ಅಶೋಕ್ ಕುಮಾರ್ ರೈ ಅವರು ಶಾಸಕರಾಗಿ ಎರಡೂವರೆ ವರ್ಷ ಆದರೂ ಅವರ ಭರವಸೆ ಈಡೇರಿಲ್ಲ. ಅವರ ಕಡೆಯಿಂದ ರಸ್ತೆಗೆ ಸಂಬಂಧಿಸಿ ಫೈಲ್ ಪಂಚಾಯತ್ಗೆ ಹೋಗಿದ್ದು, ಅಲ್ಲಿಂದ ಅದು ಪಟ್ಟಸ್ಥಳ ಎಂದು ಪೆಂಡಿಂಗ್ನಲ್ಲಿದೆ ಎಂದು ತಿಳಿದು ಬಂದಿದೆ. ಶಾಸಕರು ಪಟ್ಟಸ್ಥಳ ಅವರ ಹೆಸರಿಗೆ ಆಗಿದ್ದು ಹೇಗೆ ಎಂಬುದನ್ನು ತಿಳಿಯುವ ಕೆಲಸ ಮಾಡಬೇಕಾಗಿತ್ತು ಎಂದು ಗಿರಿಧರ್ ನಾಯಕ್ ಅವರು ಹೇಳಿದರು. ಪೊಲೀಸ್ ಠಾಣೆಯಲ್ಲಿ ಎಸ್ಸಿ ಎಸ್ಟಿ ಸಭೆಯಲ್ಲಿ ಇದೇ ವಿಚಾರ ಪ್ರಸ್ತಾಪವಾದಾಗ ಅದು ಸಿವಿಲ್ ಮ್ಯಾಟ್ ಮ್ಯಾಟರ್ ಆಗಿದ್ದ ಹಿನ್ನೆಲೆ ಠಾಣೆ ಎಸ್ಐ ಅವರು ಹೇಳಿದ್ದಕ್ಕೆ ನಾನು ಜಾಗವನ್ನು ನೋಡಲು ಹೋಗಿದ್ದೆ. ಆದರೆ ಸಂಪರ್ಕ ರಸ್ತೆಗೆ ಅಡ್ಡಿ ಮಾಡಿದವರೇ ಹಲ್ಲೆ ಮಾಡಿದ್ದಾರೆಂದು ನನ್ನ ಮೇಲೆ ದೂರು ನೀಡಿ ಎಫ್ಐಆರ್ ದಾಖಲಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಅಂಬೇಡ್ಕರ್ ತತ್ವ ರಕ್ಷಣಾ ವೇದಿಕೆ ರಾಜ್ಯ ಕಾರ್ಯದರ್ಶಿ ಪ್ರಮೋದ್, ಕಾಲೋನಿ ನಿವಾಸಿಗಳಾದ ಚಂದ್ರಶೇಖರ್, ಆಶಾ ಕಾರ್ಯಕರ್ತೆ ದೇವತಿ ಪ್ರತಿಮಾ ಉಪಸ್ಥಿತರಿದ್ದರು.
ದನ ಹಸುವನ್ನು ಕರೆದರು. ಅದು ಹೊತ್ತಿಗೆ ಎರಡು ಹೊತ್ತಿಗೆ ಹತ್ತು ಮೂವತ್ತು ಲೀಟ್ರ್ ಹಾಲು ಕೊಡ್ತಿತ್ತು. ಅರವತ್ತು ಸಾವಿರ ಕೊಟ್ಟಿದ್ದಾರೆ. ಅದಕ್ಕೆ ಹುಷಾರಿಲ್ಲ ಅಂತೇಳಿ ಡಾಕ್ಟ್ರಿಗೆ ಇದು ಅವರು ಫೋನ್ ಮಾಡುವಾಗ ಅವರು ನಡ್ಕೊಂಡು ಬರಬೇಕು. ಆ ಹೊತ್ತಿಗೆ ಇದು ಸತ್ತು ಹೋಗಿದೆ. ಮತ್ತೊಂದು ಅದೇ ಅದರ ಜೊತೆಯಲ್ಲಿ ಒಂದು ಮನೆ ಉಂಟು. ಅವರಿಗೆ ಮೊನ್ನೆ ಗಾಳಿ ಮನೆಗೆ ಅವರ ಮನೆ ಬಿದ್ದಿದೆ. ಒಂದು ನಾಲ್ಕು ಹಂಚು ತಗೊಂಡು ಹೋಗ್ಲಿಕ್ಕೆ ಆಗುದಿಲ್ಲ.
ಯಾರ್ದು ಮನೆ ಹೆಸರು ಹೇಳಿ?
ಏ ಹೆಸರಿಗೆ ಸುಶೀಲ ಅಂತ.
ಸುಶೀಲ.
ಅವರಿಗೆ ಏನು ಮಕ್ಕಳಿಲ್ಲ, ಗಂಡ ತೀರಿ ಹೋಗಿದ್ದಾರೆ. ನೋಡಿ, ಇಂಥ ಶೋಚನೀಯ ವಿಷಯದಲ್ಲಿಯೂ ಇಷ್ಟು ವರ್ಷದಿಂದ ನೂರ ಎರಡು ವರ್ಷದಿಂದ ರಸ್ತೆ ಇಲ್ಲ ಅಂತ ಹೇಳಿದ್ರೆ ಸರ್ಕಾರ ಏನು ಮಾಡ್ತಿದೆ? ಮಣ್ಣು ತಿಂತ ಇದೆ. ಬಡವರಿಗೆ ಏನೇನು ಅವರಿಗೊಂದು ಅಷ್ಟು ಗೊತ್ತಾಗುದಿಲ್ಲ ಅವರಿಗೆ.
ಒಂದು ಮೂರು ಕಿಲೋಮೀಟರ್. ಮೊನ್ನೆ ನೋಡಿ ಸರ್, ಎರಡು ವರ್ಷದಲ್ಲಿ ನಾನು ವಿ ಎ ಹತ್ರ ಮಾತಾಡಿ, ವಿ ಎ ಅವರು ಹೇಳಿದರು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕಕ್ಕೆ ನಮ್ಮಲ್ಲಿ ಅರ್ಜಿ ಬಂದಿದೆ, ಅದಕ್ಕೆ ಅದು ಪಟ್ಟ ಜಾಗ ಅಂತ. ಪಟ್ಟ ಜಾಗ ಯಾರು ಕೊಟ್ಟದ್ದು? ದರ್ಖಾಸ್ತು ಮಂಜೂರು ಸರ್ಕಾರ ಕೊಡೋದು. ಮತ್ತೆ ನೀವು ಪ್ಲಾಟಿಂಗ್ ಆದ ಮೇಲೆ ದರ್ಖಾಸ್ತು ಅಂತ ಆಗ್ತದೆ. ಆದರೆ ಮೂಲಸೌಕರ್ಯಕ್ಕೆ ಬೇಡ. ಭಾರತ ದೇಶದಲ್ಲಿ ನಾನು ಮೊನ್ನೆ ಇತ್ತೀಚೆಗೆ ಒಂದು ಪೇಪರಲ್ಲಿ ನೋಡಿದೆ, ಮೂಲಸೌಕರ್ಯ ಅಂತ ಹೇಳಿದ್ರೆ ಒಂದು ದಾರಿ, ವಿದ್ಯುತ್, ನೀರು, ಅದಕ್ಕೆ ಯಾವುದೇ ಅಬ್ಜೆಕ್ಷನ್ ಇರಬಾರ್ದು ಅಂತೇಳಿ. ಎಲ್ಲಿಂಟು ಸ್ವಾಮಿ ಮೂಲಸೌಕರ್ಯ ಅಂತ ಎಲ್ಲಿಂಟು? ಬಡವರನ್ನು ಹೀಗೆ ಹೊಟ್ಟೆಯಲ್ಲಿ ಇದು ಮಾಡೋದ? ಅದರಲ್ಲಿ ಒಂದು ಹೊಳೆ ಉಂಟು, ಸತ್ರೆ ಉಂಟು, ಸಣ್ಣ ಮಕ್ಕಳು ಶಾಲೆಗೆ ಹೋಗುವವರಿದ್ದಾರೆ. ಯಾರು ಹೇಳ್ತಾರೆ ನೋಡಿ. ಅಲ್ಲಿ ಒಂದು ವಿಷಯ ನೋಡಬೇಕಿದ್ರೆ ಶೋಚನೀಯ ವಿಷಯ, ನಾವು ಹೇಳುವುದಲ್ಲ, ನೀವು ಪತ್ರಕರ್ತರು ದಯಮಾಡಿ ಒಮ್ಮೆ ಹೋದರೆ ನಿಮಗೆ ಅರ್ಥ ಆಗ್ತದೆ ಏನಂತೇಳಿ. ಅಂಥ ಒಂದು ಪರಿಸ್ಥಿತಿಯಲ್ಲಿ ಇರುವಾಗ ಈ ಗಾಳಿ ಮಳೆಗೆ ಎಲ್ಲಿಗೆ ಹೋಗುವುದು? ಅನಂತಕೃಷ್ಣ ಭಟ್ ಎಂತ ಮಾಡಿದ್ರು ಅಂತ ಎಲ್ಲ ಒಂದು ಇದು ಅದರ ಅಂತ ಹೇಳ್ತಾರಲ್ಲ, ಅದರಾಗೆ ಕಣಿಯಾಗಿ ಮಾಡಿಟ್ಟಿದ್ದಾರೆ. ಖಾಲಿ ಒಂದು ಮೂರು ಫೀಟು, ಪಂಚಾಯತಿ ರಸ್ತೆ ಮುಂಚೆಯಿಂದಲೇ ಇತ್ತು ಮೂರು ಫೀಟು. ಅದು ಎಲ್ಲಿಗೆ ಈ ದರ್ಖಾಸ್ತು ಮಂಜೂರಿಗೆ ಯಾರು ಇದು ಮಾಡಿದ್ರು ನೋಡಿ. ಅನಂತಕೃಷ್ಣ ಭಟ್ಟಿಗೆ ನಾನು ಹೇಳ್ತೇನೆ, ಸಾವಿರದ ಒಂಬೈನೂರ ತೊಂಬತ್ತ ಏಳಕ್ಕೆ ಅದು ದರ್ಖಾಸ್ತು ಮಂಜೂರು. ಅದರಿಂದ ಮುಂಚೆ ಇದ್ದಾರೆ ಇವರು. ದರ್ಖಾಸ್ತು ಮಂಜೂರದೊಂದು ವಿ ಎಗೆ ಗೊತ್ತಾಗಬೇಕಲ್ಲ ಯಾರಿಗೆ ಇಷ್ಟು ಮನೆ ಉಂಟು, ಹದಿಮೂರು ಮನೆ ಅದು ಸಹ ಬೇಕಾದ್ರೆ ನೀವು ಅಲ್ಲಿ ನೋಡಿ, ಹದಿಮೂರು ಮನೆಗೆ ಇಂಥ ಶೋಚನೀಯ ವಿಷಯ ಅಂತ ಹೇಳಿದರೆ ಭಾರಿ ಬೇಸರದ ವಿಷಯ. ಏನು ಯಾರು ಎಲ್ಲರೂ ಹೇಳ್ತಾರೆ ಅಚ್ಚೆ ದಿನ ಹೆಂಗೆ ಅಂತ ಹೇಳಿ, ಯಾರು ಅಚ್ಚೆ ದಿನ ಆಗುದಿಲ್ಲ, ಎಲ್ಲರೂ ಕೈ ಮುಗಿದು ಹೇಳ್ತಾರೆ, ಬ್ಯಾನರ್ ನೋಡ್ತಾರೆ ಎಲ್ಲರೂ. ಇದೆಲ್ಲ ಪತ್ರಕರ್ತ ಮತ್ತು ಟಿ ವಿ ಮಾಧ್ಯಮ ನೋಡಿ. ಮೊನ್ನೆ ನೋಡಿ, ನಾನು ಬಹುಶಃ ಕಡೇಶಿವಲಯದಲ್ಲಿ ಒಂದು ಪ್ರೆಸ್ ಮೀಟಿಂಗ್ ಮಾಡಿದ್ದೆ. ನಾನು ಅಧಿಕಾರಿ ಹತ್ರ ಹೇಳದೆ ನಾನು ಡೈರೆಕ್ಟ್ ಆಗಿ ರಸ್ತೆ ಮಾಡಿದ್ದೆ. ನಲವತ್ತೆರಡು ಅಡಿಕೆ ಮರ, ನಾಲ್ಕು ತೆಂಗಿನ ಮರ, ಇದೇ ಪ್ರೆಸ್ ಮೀಟಿಂಗಲ್ಲಿ ನಾನು ಇದು ಮಾಡಿದ್ದು. ಅಧಿಕಾರಿಗಳಿಗೆ ಹೇಳಿದರೆ ಮೂರು ವರ್ಷದ ಅವತ್ತು ನೋಡಿ, ಅಶೋಕ್ ರೈಯಿಂದ ತಹಸೀಲ್ದಾರಿಗೆ ಹೋಗಿದೆ, ತಹಸೀಲ್ದಾರಿಂದ ಮನೆಗರಿಗೆ, ಮನೆಗರಿಂದ ವಿ ಎಗೆ ಹೋಗಿದೆ. ಎರಡು ವರ್ಷ ಕಳೆಯಿತು, ಏನು ಮಾಡಿದ್ರು? ಆ ಫೈಲ್ ಅದು ಪಟ್ಟ ಜಾಗ ಅಂತೇಳಿ, ಪಟ್ಟ ಜಾಗ ಹೇಗೆ ಬಂತಂತೇಳಿ ನೋಡಬೇಕು. ಹದಿಮೂರು ಮನೆ ಇದಕ್ಕಿಂತ ಮುಂಚೆ ಉಂಟಲ್ಲ, ಅದನ್ನು ನೋಡಬೇಕು ಸ್ವಾಮಿ. ಅದೇ ಹೇಳೋದು, ಯಾವ ರಾಜಕೀಯದವರು ಭರವಸೆ ಕೊಡುವುದು, ಓಟು ಅವರ ಹತ್ರ ಪಾಪ ರಾತ್ರಿ ಬರ್ತಾರೆ, ಎಂಟು ಗಂಟೆ ಓಟಿಗೆ ಬರ್ತಾರೆ, ಸ್ವಾಮಿ ಹಿಂಗೆ ಒಂಜಿ ಓಟು ಕೊಡಲಿ ನಿಮಗೆಲ್ಲ ಪೂರ ಸಮಸ್ಯೆ ಪರಿಹಾರ ಅಂತ. ಮತ್ತೆ ಐದು ವರ್ಷ ಯಾರು ಪರಿಹಾರ ಇಲ್ಲ. ಅದಕ್ಕೆ ಹೇಳೋದು ಯಾವುದೇ ಒಂದು ಇದು ಇದು ಸಹ ನಾನು ಹೇಳ್ತೇನೆ, ಮೊನ್ನೆ ಸಹ ಇದು ಹೇಳಿದ್ರೆ ಹದಿನೈದು ದಿವಸ, ಇದು ಸಹ ಹದಿನೈದು ದಿವಸದಲ್ಲಿ ನಾನು ರಸ್ತೆ ಮಾಡಿ ಕೊಡ್ತೇನೆ. ಅದರಲ್ಲಿ ಜೈಲಲ್ಲಿ ಕೂತ್ಕೊಂಡ್ರೆ ಆಗ್ಬೋದು, ಎಲ್ಲ ಇದ್ದಾರೆ ಅಲ್ಲಿ ಹೊರಗಿದ್ದಾರೆ, ನೀವು ಅವರ ಹತ್ರ ಭೇಟಿಯಾಗಿ ಮಾತಾಡ್ಬೋದು ಏನಂತೇಳಿ. ಯಾಕೆ ಇನ್ನೂ ಅಧಿಕಾರಿಗಳ ಹತ್ರ ಮಾತ್ರ, ನಿನ್ನೆ ಡಿ ಸಿ ಅವರ ಹತ್ರ ಹೇಳಿದ್ದೇನೆ, ಈಗ ಅವರಿಗೆ ಹೇಳಿದ್ದೇನೆ, ಯಾವ ತರ ಹದಿಮೂರು ಮನೆ ಉಂಟು, ಎಷ್ಟು ಎಷ್ಟು ಜನರಿದ್ದಾರೆ, ಎಷ್ಟು ಬಡವರಿದ್ದಾರೆ ನಿಮಗೆ ಅದು ಗೊತ್ತು. ಒಂದು ಐದು ಕೆ ಜಿ ಮೂಟೆ, ಒಂದು ಸ್ವಲ್ಪ ಅವರ ಹತ್ರ ಕೃಷಿ ಉಂಟು, ಒಂದು ಕೃಷಿಗಾಗುವ ಬೋರಿನ ನೀರಿನ ವ್ಯವಸ್ಥೆ ಇಲ್ಲ, ಒಂದು ಬಾಳೆಗೊನೆ ಹತ್ರ ಒಂದು ಕೃಷಿ ಮಾರುಕಟ್ಟೆಗೆ ತರುವುದಾದ್ರೂ ಹೇಗೆ ತರುವುದು ಸರ್, ಹೇಗೆ ತರುವುದಂತೇಳಿ ಇಂಥ ಒಂದು ವಿಷಯ ಇದ್ದರು ಯಾರು ಇದನ್ನು ಕಡೆಗಣಿಸ್ತಾರೆ ಅಂದರೆ ಪಂಚಾಯತಿಯಲ್ಲಿ ಹೇಳುವವರು ನಾವು ತುಂಬ ಪ್ರಯತ್ನ ಮಾಡಿದೆ. ಪಂಚಾಯತ್ ಅಧ್ಯಕ್ಷರ ಹತ್ರ ನಾನು ಮೊನ್ನೆ ನೇರವಾಗಿ ಮಾತಾಡಿದೆ, ಅದು ಬಿಡಿ. ನಾನು ಮೊನ್ನೆ ಆದಿತ್ಯವಾರದಲ್ಲಿ ಅದನ್ನು ರಸ್ತೆ ನೋಡಲಿಕ್ಕೆ ಹೋಗುವಾಗ ನನ್ನ ಮೇಲೆ ನಿನ್ನೆ ಎಫ್ I R ಆಗಿದೆ.
ಎಫ್ I R ಅಲ್ಲಿಯವರು ಪಾರ್ಟಿಯವರು ಎಫ್ I R ಹೇಗೆ ನಮಗೆ ಅವರು ಬೈದ್ರು ಅಂತ. ಆ ವ್ಯಕ್ತಿ ಯಾರಂತ ಇಲ್ಲಿ ಗೊತ್ತಿಲ್ಲ. ನನ್ನ ಮೇಲೆ ಇವರು ಇದ್ರು. ಎಸ್ I ಅವರು ಫೋನ್ ಮಾಡಿದ್ರು, ನಿಮ್ಮ ಮೇಲೆ ಎಫ್ I R ಆಗಿದೆ ಅಂತೇಳಿ. ಯಾವ ಕಾರಣಕ್ಕೆ ಎಫ್ I R ಅಂತೇಳಿ ನೋಡಿ, ಎಲ್ಲರೂ ಬಂದು ಹೊರಗೆ ಕೂತ್ಕೊಂಡಿದ್ದಾರೆ. ಅವರ ಹತ್ರ ನೀವು ಮಾತಾಡಿ, ಕೂತು ಮಾತಾಡಿ. ಯಾರು ಐದಾರು ಜನ ಅವರ ಹತ್ರ ಅವರಿಗೆ ಮತ್ತು ನನ್ನ ಸೇರಿಸಿ ಒಂದು ಏಳು ಜನರಿಗೆ ಇದು ಕಂಪ್ಲೇಂಟ್ ಕೊಟ್ಟಿದ್ದೆ.
ಇರ್ದೆ ನೀವು ಅಧ್ಯಕ್ಷರಲ್ಲಿ ಮಾತಾಡುವಾಗ ಏನು ಹೇಳಿದ್ರು?
ಆದರೆ ಏನೋ ಅಧ್ಯಕ್ಷ ಮಾಡಿ ಕೊಡ್ತೇನೆ ಅಂತ ಪಂಚಾಯತ್ ಅಧ್ಯಕ್ಷರು, ಈಗಿನ ಅಧ್ಯಕ್ಷರು ಇವರು ಮುಂಚೆ ಹೋಗಿದ್ದಾರೆ ಅಂತ ಯಾರ ಹತ್ರ ಮಾತಾಡಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ.
ಯಾವ ಯಾವ ಅಧ್ಯಕ್ಷರು? ಪಂಚಾಯತ್ ಅಧ್ಯಕ್ಷರು ಈಗಿನ?
ಅದು ಇದೆಲ್ಲ ಶೋಚನೀಯ. ಒಂದೆರಡು ಮನೆ ಆದ್ರೂ ನಾಲ್ಕು ಮನೆಯಿಂದ ಒಂದು ಕಾಲೋನಿ ಅಂತ ಬರ್ತದೆ, ಇದು ಹದಿಮೂರು ಮನೆ ಉಂಟು.
ಅಲ್ಲ, ಇದೀಗ ಪಂಚಾಯತ್ ರಸ್ತೆ ಅಂತ ದಾಖಲಾಗಿದೆಯಾ?
ಪಂಚಾಯತಿ ನೋಡಿ, ಪಂಚಾಯತಿ ರಸ್ತೆ ಅಂತೇಳಿ ಮೂರು ಫೀಟ್ ಅಂತೇಳಿ ಬಿಟ್ಟಿದ್ದಾರೆ ಪಂಚಾಯತಿ. ಅದು ಒಂದು ಸಂಗತಿ, ಮೂರು ಫೀಟ್ ಇರುವುದು, ಅದಕ್ಕಿಂತ ಜಾಸ್ತಿ ಇಲ್ಲವೇ ಇಲ್ಲ.
ಆ ರಸ್ತೆ ಮೂರೇ ಫೀಟ್ ಇರುವುದು, ಅಗಲ ಇಲ್ವಾ?
ಈಗ ಬೇಕಾದ್ರೆ ನೋಡಿ. ಮತ್ತೆ ಒಂದು ನಾನು ಹೇಳ್ತೇನೆ, ಪಂಚಾಯತಿ ರಸ್ತೆ ಅಂದ್ರೆ ವಿ ಎ ಅವರದ್ದು ತಪ್ಪು. ಯಾಕೆ ಗೊತ್ತುಂಟು? ಒಂದು ತೊಂಬತ್ತೇಳರಿಂದ ಮೊದಲು ಇವರಿಗೆ ದರ್ಖಾಸ್ತು ಅನಂತಕೃಷ್ಣ ಭಟ್ ಅಂತೇಳಿ ದರ್ಖಾಸ್ತು ಮಂಜೂರು ಮಾಡಿದ್ದಾರೆ. ದರ್ಖಾಸ್ತು ಮಂಜೂರು ಮಾಡುವಾಗ ಅವರಿಗೆ ಗೊತ್ತಾಗುದಿಲ್ಲ ಇದು ಸರ್ಕಾರ ಕೊಟ್ಟದ್ದು ಅಂತೇಳಿ ಗೊತ್ತಾಗುದಿಲ್ಲ. ಈಗ ಪಟ್ಟ ಜಾಗ ಅಂತ ಹೇಳಿದ್ರೆ
ಈಗ ದಾಖಲಾತಿ ಹೇಗೆ? ರಸ್ತೆ ಅಂತಲ್ಲ ಹೇಗೆ?
ಏನು ದಾಖಲಾತಿ ಅಂದ್ರೆ
ಈಗ ನೀವು ಹೇಳಿದ್ರಲ್ಲ ಮೂರು ಫೀಟ್ ಜಾಗ ಇದು ಉಂಟಂತ, ಅದು ಪಂಚಾಯತ್ ಇದರಲ್ಲಿ ರೆಕಾರ್ಡ್ ಹೇಗೆ ಹೇಗೆ
ಹ್ಮ್ ಹೌದೌದು
ದಾಖಲಾಗಿದೆಯಾ?
ದಾಖಲಾಗಿದೆ?
ದಾಖಲಾಗಿದೆ ಅಂತ ಹೇಳ್ತಾರೆ. ನಾನು ಪಂಚಾಯತಿಯಲ್ಲಿ ಹೇಳಿದ್ದೇನೆ, ಮತ್ತೆ ಇವರ ಹತ್ರ ಕೇಳಿ. ಇವರು ರಸ್ತೆ ಅಂತೆಲ್ಲ ಕಾಲದ ಕಾಲುದಾರಿ ಅಂತ ನೋಡಿ.
ಅಲ್ಲ, ರಸ್ತೆ ಅಂತ ಆಗಿದೆ ಅಲ್ಲ ದಾರಿ ಅಂತ ಆಗಿದೆ?
ಅಲ್ಲ ರೇವ ರೇವತಿ ಅಕ್ಕ, ನೀವು ಹೇಳಿ, ಯಾಕಂದ್ರೆ ನೀವು ಲೋಕಲ್ ಅಲ್ವಾ?
ಪಂಚ
ಹೇಗೆ ಅದು ಅಲ್ಲಿ ಪಂಚಾಯತ್ ರೋಡ್ ಅಂತ ಉಂಟಾ ಅಥವಾ ನೀವು ಕಾಲ್ದಾರಿಯಾಗಿ ಹೋಗು?
ಅಲ್ಲ, ಫಸ್ಟಿಗೆ ಇದ್ದದ್ದು ಕಾಲ್ದಾರಿ, ಅದನ್ನು ಮುಚ್ಚಿದ್ದಾರೆ. ಮುಚ್ಚಿ ಅವರಿಗೆ ಅದನ್ನು ದರ್ಖಾಸ್ತು ಮಾಡಿಕೊಂಡಿದ್ದಾರೆ. ಮಾಡಿ ಈಗ ನಮಗೆ ಬಿಟ್ಟದ್ದು ಬೇರೆ ಕಡೆಯವರ ಮನೆಯ ಮಧ್ಯದಿಂದ ದಾರಿ, ಅದವರ ವರ್ಗ ಅದೀಗ ಸಮಸ್ಯೆ ಆಗಿದೆ.
ಅಲ್ಲ, ಈ ದಾರಿ ಪಂಚಾಯತ್ ರಸ್ತೆ ಅಂತೇಳಿ ದಾಖಲಾಗಿದೆಯಾ?
ದಾಖಲೆ ಮೊದಲಿತ್ತು, ಅದನ್ನು ಮುಚ್ಚಿ ಹಾಕಿದ್ದಾರೆ.
ಇದ್ದದ್ದು ತೆಗಿಲಿಕ್ಕೆ ಆಗುದಿಲ್ಲ,
ಅಲ್ಲ, ಒಮ್ಮೆ
ಇಲ್ಲ
ದಾಖಲಾತಿ ದಾಖಲಾಗಿದೆ.
ಬರೆದ ತೆಗಿಲಿಕ್ಕೆ ಆಗುದಿಲ್ಲ.
ದಾಖಲಾತಿ ಸ್ವಾಮಿ, ನಾನೊಂದು ಹೇಳ್ತೇನೆ ಸರ್, ಕೈ ಬರದಲ್ಲಿ ಇತ್ತು, ಮತ್ತೆ ಯಾವುದರಲ್ಲಿ ಇಲ್ಲ.
ಮೊದಲೇ ಉಂಟು ಕೈ ಬರಹ, ಮೊದಲಿಂದ ಕೈ ಬರಹ ಇಲ್ಲ. ನಾನು ಬಂದ ನಲವತ್ತೈದು ವರ್ಷ ಆಯ್ತು ಅಲ್ಲಿಗೆ.
ಒಂದು ಆರ್ ಟಿ ಸಿಯಲ್ಲಿ ಮೆನ್ಷನ್ ಆಗಬೇಕು, ಇಂತ ಇಷ್ಟು ಮನೆ ಉಂಟು, ಪರಿಶಿಷ್ಟ ಪಂಗಡದ ಇಷ್ಟು ಮನೆ ಉಂಟು, ಹದಿಮೂರು ಮನೆ ಉಂಟು, ಅದು ಕಾಲುದಾರಿ ಅಂತೇಳಿ ಮೆನ್ಷನ್, ಅದು ಸಹ ಇಲ್ಲ.
ಈಗ ಅವರ ಜಾಗದ ಬದಿಯಲ್ಲಿ ಕೊಟ್ಟಿದ್ದಾರಾ?
ಬೇರೆಯವರ ಜಾಗದ ಮಧ್ಯದಲ್ಲಿರುವುದು,
ಬದಿಯಲ್ಲಿ ಅಲ್ಲ, ಮಧ್ಯದಲ್ಲಿ.
ಅದು ಅದು ಅವರ ವರ್ಗವ.
ಅಲ್ಲ, ಈಗ ಕೊಟ್ಟ ಈಗ ಕೊಟ್ಟದ್ದಲ್ಲ.
ಅಲ್ಲಲ್ಲ,
ಈಗ ಕೊಟ್ಟದ್ದೇ ಮಧ್ಯದಲ್ಲಿ ಇರುವುದು ಜಾಗ, ಬೇರೆಯವರ ಮಧ್ಯ ಮನೆಯ ಮಧ್ಯದಲ್ಲಿ ಇರುವುದು ದಾರಿ ನಮಗೆ.
ಇಲ್ಲಿ ವಾಸುದೇವ ಭಟ್ ಯಾರು?
ಅವ್ರು ಹೇಗೆ ಬಿಟ್ಟರು ಮಧ್ಯದಲ್ಲಿ ಕೊಡುವಾಗ ಆ ಮನೆಯವರು ಹೇಗೆ ಬಿಟ್ಟರು?
ವಾಸ್ತವ ಇದ್ದಾರೆ.
ಅಲ್ಲ, ವಾಸುದೇವ ಭಟ್ ಯಾರು?
ವಾಸು ವಾಸುದೇವ ಭಟ್ ಅಂದರೆ ಅವರ ಅನಂತಕೃಷ್ಣ ಭಟ್ ಅವರ ತಮ್ಮನ ಅಣ್ಣ.
ಅನಂತ ಭಟ್ರ ಅಣ್ಣ, ಅಣ್ಣ ಅವರು ಹೋಗಿದ್ದಾರೆ, ತೀರಿ ಹೋಗಿದ್ದಾರೆ, ಅವರಿಲ್ಲ. ಅವರು ಮಾಡಿದ ಕೆಲಸ ಅದು.
ನೋಡಿ ನೋಡಿ ಅವರಿಗೆ ಎಷ್ಟು ಜಾಗ ಇದೆ ಗೊತ್ತುಂಟ? ಅನಂತಕೃಷ್ಣ ಭಟ್ಟರಿಗೆ ಮೂರು ಎಕರೆ ಚಿಲ್ಲರೆ ಉಂಟು, ಮತ್ತೆ ಅವರಿಗೆ ಒಂದು ನಾಲ್ಕು ಎಕರೆ ಚಿಲ್ಲರೆ ಉಂಟು.
ಅವರು ಮೊದಲೇ ಎರಡು ಮನೆಯನ್ನು ಕೂರಿಸಿದ್ದಾರೆ ಮಧ್ಯದಲ್ಲಿ.
ಅವರಿಗೆ ನೋಡಿ, ಅಣ್ಣ ತಮ್ಮಂದಿರ ಅಣ್ಣ ತಮ್ಮಂದಿರಿಗೆ ಎಲ್ಲ ಜಾಗ ಇದ್ದವರೇ. ಆದರೆ ದರ್ಖಾಸ್ತು ಮಂಜೂರು ಮಾಡಲಿ ಸ್ವಾಮಿ, ರಸ್ತೆಗೊಂದು ಬಿಡಲೇಬೇಕಲ್ಲ, ಅದು ಯಾಕೆ ಬಿಡುವುದಿಲ್ಲ ಅಂತ ನಾನು ಕೇಳ್ತೇನೆ. ಈಗ ಸಹ ಎರಡು ಸಾವಿರದ ಇಪ್ಪತ್ತೈದು ಬಂದು ಸಹ ಯಾಕೆಗೋಸ್ಕರ ಹೀಗೆ ಬಿಡ್ತಾರೆ, ಎಲ್ಲ ಬಿಡುವುದಿಲ್ಲ. ಇದಕ್ಕೋಸ್ಕರ ನೋಡಿ, ಇನ್ನು ಕೋರ್ಟ್ ಮೆಟ್ಟಲು ಹತ್ತಬೇಕು, ಸ್ಟೇಷನ್ ಹತ್ತಬೇಕು. ನಿನ್ನೆ ನಾವು ಸ್ಪಾಟಿಗೆ ಹೋಗೋದ ತಕ್ಷಣ ಐದಾರು ಜನ ಮೇಲೆ ಅವರು ಎಫ್ I R ಮಾಡಿದ್ದಾರೆ. ನಾವು ಇದು ಇದೇ ಪ್ರೆಸ್ ಮೀಟಿಂಗ್ ಆದ ಕೂಡಲೇ ನಾನು ಅಲ್ಲಿಗೆ ಸಂಪೇಟೇಷನ್ಗೆ ನಾನು ಹೋಗ್ತೇನೆ. ಮೊನ್ನೆ ಅವರು ಮೊನ್ನೆ ಎಸ್ ಎಸ್ ಸಿ ಮೀಟಿಂಗ್ ಇತ್ತು, ಎಸ್ ಎಸ್ ಸಿ ಮೀಟಿಂಗ್ ಎಲ್ಲರೂ ಬಂದಿದ್ರು. ಆಗ ಅವರು ಎಸ್ I ಹತ್ರ ಮಾತಾಡಿದ್ರು, ನಮಗೆ ದಾರಿ ಇಲ್ಲ ಸರ್, ಎಷ್ಟೋ ವರ್ಷ ಆಯಿತು ಅಂತೇಳಿ. ಆಗ ದಾರಿ ಇಲ್ಲ ಅಂದರೆ ನಾನು ಎನ್ಕ್ವೈರಿ ಮಾಡ್ತೇನೆ, ಅವ್ರು ಏನು ಎ ಸಿಗೆ ಅಂತ ಇಮೇಲ್ ಮಾಡಿದ್ರು ಅಲ್ಲಿಂದ. ಮತ್ತೆ ಅವರಿಗೆ ಸಿವಿಲ್ ಮೆಟ್ರು ಏನು ಇದು ಬರುವುದಿಲ್ಲ ಎಸ್ I ಅವರಿಗೆ. ಅವರೆಲ್ಲ ನೀವೊಮ್ಮೆ ಹೋಗಿ ನೋಡಿ ಅಂತ ಹೇಳಿದ್ರು ನನ್ನ ಹತ್ರ. ನಾನು ಹೋಗಿ ನೋಡುವಾಗ ಮಾರನೇ ದಿವಸ ನನ್ನ ಮೇಲೆ ಕಂಪ್ಲೇಂಟ್, ನಾವು ಬೈದಿದ್ದೇವೆ ಹಾಗೆ ಅಂತೇಳಿ. ಅದಕ್ಕೋಸ್ಕರ ನಾವು ಹೇಳ್ತಾ ಇರೋದು ಅದಕ್ಕೋಸ್ಕರ ನಾವು ಹೇಳುದು ಕಡತ ಕೊಡುವುದು ನಮಗೆ ಅಗತ್ಯವಿಲ್ಲ.
ನಾವು ಬೈಲಿಕ್ಕೆ ಹೋಗ್ಲಿಲ್ಲ ಅಲ್ಲಿ.
ಯಾಕೆ ಗೊತ್ತಂದ್ರೆ ತಹಸೀಲ್ದಾರಿಗೆ ಕೊಟ್ಟಾಗಿದೆ, ಎ ಸಿ ಸಾಹೇಬರಿಗೆ ಕೊಟ್ಟಾಗಿದೆ. ಎರಡು ವರ್ಷ ಮುಂಚೆ ಅವರು ತಾ ಯಾರು ಶಾಸಕರು, ಇಲ್ಲಿಯ ಶಾಸಕರು ಕೊಟ್ಟಿದ್ದಾರೆ. ಇನ್ನು ಅದಕ್ಕಿಂತ ಅದು ಕಡತ ಬಂದು ನಾನು ನೋಡಿದೆ, ಇಪ್ಪತ್ತ ಮೂರು ಇಪ್ಪತ್ನಾಲ್ಕಕ್ಕೆ ಕೊಟ್ಟಿದ್ದಾರೆ. ಅದು ನಾನು ವಿ ಎ ಅವ್ರ ಹತ್ರ ಕಲೆಕ್ಟ್ ಮಾಡಿ ನಾನು ನಂಬರ್ ನೋಟ್ ಮಾಡಿದ್ದೇನೆ. ಅದು ಏನಂತೇಳಿ ಅದು ಪಟ್ಟ ಜಾಗ ಅಂದ್ರೆ ಪಟ್ಟ ಜಾಗ ಯಾರು ಕೊಟ್ಟದ್ದು? ವಿ ಎ ಕೊಡಬೇಕು, ಒಂದು ತಹಸೀಲ್ದಾರ್ ಕೊಡಬೇಕು, ಒಂದು ಹೊಣೆಗಾರರು ಕೊಡಬೇಕು. ವಿ ಎ ಬೇಡ, ಅಲ್ಲಿಂದ ಉಗ್ರನ್ ಇದ್ದಾರಲ್ಲ, ಅವರು ವಂಶ ಬರೆಯವರು, ಅವರು ಒಬ್ಬ ತೀರಿ ಹೋದ್ರೆ ಅವರ ಮಗ ಬರ್ತಾರೆ, ಮತ್ತೆ ಒಬ್ಬ ಅವರ ತೀರಿ ಹೋದ್ರೆ ಅವರ ಮಗ ಬರ್ತಾರೆ, ವಂಶ ಬರೆ ಬರೆ ಅವರ. ಹಾಗಾದ್ರೆ ಅವರಿಗೆ ಆ ದಾರಿ ಬಗ್ಗೆ ಗೊತ್ತಾಗುದಿಲ್ಲ, ಹದಿಮೂರು ಮನೆ ಉಂಟಂತೇಳಿ ಗೊತ್ತಿಲ್ಲ. ಇದು ಏನು ಸರ್, ಒಂದು ನೂರ ಎರಡು ವರ್ಷದಿಂದ ಆದರೂ ನಾನು ಬಿಫೋರ್ ಒಂದು ಅವರ ಮನೆ ತೆರಿಗೆ ರಸೀದಿತ್ತು, ಮೇ ಬಿ ಒಂದು ತೊಂಬತ್ತು ವರ್ಷದಲ್ಲಿ ನಾನು ಬರೆದದ್ದು. ಆ ಒಂದು ವಿಷಯ ಇದು ನನಗೆ ಸಿಕ್ಕಿದೆ.
ಈಗ ಆ ರಸ್ತೆ ಅತಿಕ್ರಮಣ ಮಾಡುವಾಗ ನೀವು ಯಾರಾದ್ರೂ ಆ ಮನೆಯವರು ಹದಿಮೂರು ಮನೆಗಳವರು ಯಾರು ಆಕ್ಷೇಪ ಹಾಕ್ಲಿಲ್ವಾ?
ಆಕ್ಷೇಪ ಮಾಡಿದ್ದಾರೆ, ಕಾಪಿ ಇಲ್ಲ.
ಕಾಪಿ ಇಲ್ವಾ?
ಇಲ್ಲಿ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ತಾರೆ, ಅವರಿಗೆ ಏನಂತೇಳಿ ಗೊತ್ತಿಲ್ಲ. ಇವರೊಬ್ಬರೇನ ಆಶಾ ಕಾರ್ಯಕರ್ತರು ಮತ್ತೆ ಯಾರಿಗೆ ಅಂತೇಳಿ ದೊಡ್ಡದು. ಈಗ ಅವರ ಮಕ್ಕಳು ಮಕ್ಕಳು ಸ್ವಲ್ಪ ಎಜುಕೇಶನ್ ಇದ್ದವರು, ಅವರಿಗೆ ಸ್ವಲ್ಪ ಗೊತ್ತಿದೆ. ಈಗ ಗೊತ್ತಿದ್ದು ಏನು ಪ್ರಯೋಜನ ಅವರಿಗೆ? ಅವರು ಹೇಳ್ತಾರೆ ನಾವು ಮಾತಾಡ್ತೇವೆ ರಸ್ತೆ ಕೊಡ್ತೇವೆ ಅಂತೇಳಿ, ಒಬ್ಬರು ಹೇಳ್ತಾರೆ ಕೊಡ್ತೇನೆ ಅಂತೇಳಿ, ಮತ್ತೊಬ್ಬರು ಕೊಡುವುದಿಲ್ಲ ಅಂತೇಳಿ. ಅದು ಯಾವ ಕಾರಣ ಅಂತೇಳಿ ನೋಡಿ. ಇನ್ನು ಅವರು ದರ್ಖಾಸ್ತು ಮಂದಿರ ಪಟ್ಟ ಜಾಗ ಅಂತ ಹೇಳ್ತಾರೆ. ಪಟ್ಟ ಜಾಗ ಅಂದ್ರೆ ನೀವು ಹೇಗೆ ರಸ್ತೆ ಮಾಡುದು ಅಂತ ಹೇಳ್ತಾರೆ. ಹಾಗಾದರೆ ನೋಡಿ, ಈ ಶೋಚನೀಯ ವಿಷಯ ಎಲ್ಲ ಬಡವರದು ಉಂಟಲ್ಲಿ ಯಾರು ಇದೆಲ್ಲ ಮಾಡುದು ನೋಡಿ. ಅದೊಂದು ನಮ್ಮ ದೊಡ್ಡ ಒಂದು ಇದು. ಯಾವುದೇ ಯಾವುದೇ ಒಂದು ಸಂಘಟನೆ, ಎಲ್ಲ ಸಂಘಟನೆ, ಹಿಂದೂ ಸಂಘಟನೆ ಹೋಗಿ ಆಗಿದೆ, ಎಲ್ಲ ಸಂಘಟನೆ ಹೋಗಿದೆ, ಎಲ್ಲ ಎಲ್ಲ ಮುಖಂಡರು ಹೋಗಿದೆ, ಬಿಜೆಪಿಯವರು ಹೋಗಿದ್ದಾರೆ, ಕಾಂಗ್ರೆಸ್ ಹೋಗಿದ್ದಾರೆ, ಎಲ್ಲರೂ ಹೋಗಿದ್ದಾರೆ. ಇಷ್ಟವರೆಗೆ ಯಾರು ಮಾಡಿದವರಿಲ್ಲ. ಅದಕ್ಕೆ ನಾನು ಹೇಳ್ತಾ ಇರುವುದು, ದಯವಿಟ್ಟು ನಾನು ಹೇಳ್ತೇನೆ, ಯಾಕಂದ್ರೆ ಇದು ಹದಿನೈದು ದಿವಸ ಒಳಗೆ ನಾನು ಖಂಡಿತವಾಗಿ ಬಲಾತ್ಕಾರವಾಗಿ ನಾನು ಮಾಡ್ತೇನೆ. ನಮ್ಮ ಕಾರ್ಯಕರ್ತರನ್ನು ನಿಲ್ಲಿಸಿ.
ಈಗ ಈಗ ನೀವು ಹದಿನೈದು ದಿವಸ ಮಾಡದಿದ್ರೆ ಮಾಡ್ತೀರಂತ ರಸ್ತೆ ಮಾಡ್ತೀರಲ್ಲ, ಈಗ ಮೊದಲಿದ್ದ ಜಾಗದಲ್ಲೇ ಮಾಡ್ತೀರಾ ಅಲ್ಲ ಈಗ ಇದ್ದ ಜಾಗದಲ್ಲೇ ಮಾಡ್ತೀರಾ?
ಹ್ಮ್ ಈಗ ಇದ್ದದಲ್ಲೇ ಜಾಗದಲ್ಲಿ ಮಾಡ್ತೇವೆ. ಇದೇ ಜಾಗದಲ್ಲಿ ಅವರಿಗೆ ಒಂದೂವರೆ ಕಿಲೋಮೀಟರ್ ಆಗ್ತದೆ ಅಲ್ಲಿಂದ ಅಲ್ಲಿವರೆಗೆ ಒಂದೂವರೆ ಕಿಲೋಮೀಟರ್. ಆ ಎಲ್ಲಿ ರಸ್ತೆ ನಾನು ನಡ್ಕೊಂಡು ಹೋಗಿದ್ದೀನ ಆ ರಸ್ತೆಯಲ್ಲೇ ನಾನು ಮಾಡ್ತೇನೆ, ಖಂಡಿತವಾಗಿ ಮಾಡ್ತೇನೆ.
ಆಚೆ ಈಚೆ ರಸ್ತೆ ಉಂಟಾ?
ಎಲ್ಲಿ ಆಚೆ ಈಚೆ ಯಾವುದು ರಸ್ತೆ ಇಲ್ಲ, ಅದೇ ಒಂದೇ ದಾರಿ ಅವರಿಗೆ. ಹಾಗಾದರೆ ನೋಡಿ, ಅವರಿಗೆ ಕೃಷಿ ಉಂಟು, ಎಲ್ಲರಿಗೂ ಒಂದು ಇನ್ನೂರು ಮುನ್ನೂರು ಅಡಿಕೆ ಮರ ಉಂಟು. ಅಡಿಕೆ ಮರಕ್ಕೆ ಬೇಕಾಗುವ ಒಂದು ನೀರಿನ ವ್ಯವಸ್ಥೆ ಇಲ್ಲ.
ಆ ನೀರಿನ ವ್ಯವಸ್ಥೆಗೆ ಒಂದು ಬೋರ್ವೆಲ್ ಬೇಕು, ಬೋರ್ವೆಲ್ ಹೋಗ್ಲಿಕ್ಕೆ ದಾರಿ ಇಲ್ಲ. ಇಂಥ ಒಂದು ಮೂರು ಫೀಟ್ ಜಾಗದಲ್ಲಿ ಎಲ್ಲಿ ಬೋರ್ವೆಲ್ ಹೋಗುದು? ಹಾಗಾದರೆ ಒಂದು ನಡ್ಕೊಂಡು ಹೋಗ್ಲಿಕ್ಕೆ ಒಂದು ಹತ್ತು ಕೆಜಿ ಮೂಟೆ ಹೊತ್ತುಕೊಂಡು ಯಾವುದು ಆಗುದಿಲ್ಲ, ಒಂದು ಅಡಿಕೆ ತರ್ಲಿಕ್ಕೆ ಆಗುದಿಲ್ಲ, ಒಂದು ಬಾಳೆಗೊನೆ ತರ್ಲಿಕ್ಕೆ ಆಗುದು. ಮೊನ್ನೆ ಮನೆ ಬಿದ್ದಿದೆ, ಆ ಇಲ್ಲೊಂದು ಫೋಟೋ ಉಂಟು
ಯಾರ ಮನೆ ಅದು?
ಸುಶೀಲ
ಸುಶೀಲಾ ಅಂತೇಳಿ ನೋಡಿ.
ಆ ಒಬ್ಬರೇ ಇದ್ದವರು.
ಅವರೊಬ್ಬರೇ, ಗಂಡಸ ಇಲ್ಲ, ಅವರಿಗೆ ಮಕ್ಕಳು ಸಹ ಇಲ್ಲ, ಅವರೊಬ್ಬರೇ. ಎಲ್ಲ ರಾತ್ರಿ ಹೊತ್ತು ಬಿದ್ದದ್ದು, ಎಲ್ಲಿ ಸತ್ರೆ ಯಾರಿಗೆ ಅವನು? ಸುಮ್ಮನೆ ಒಬ್ಬ ರಾಜಕೀಯದವರು ಶೋ ಮಾಡ್ತಾರೆ, ಅವ್ರು ಹೇಳ್ತಾರೆ ಪರಿಹಾರ ಕೊಡ್ತೇವೆ ಅಂತ. ಪರಿಹಾರ ಇದಕ್ಕೆ ಪರಿಹಾರ ಕೊಡ್ತೇವೆ ಇಷ್ಟು ಹತ್ತು ಸಾವಿರ ತಾಲೂಕು ಆಫೀಸಿಂದ ಹತ್ತು ಸಾವಿರ ಹತ್ತು ಸಾವಿರಕ್ಕೆ ಒಂದು ಕಲ್ಲಿಗೆ ಎಷ್ಟು ಸ್ವಾಮಿ? ಒಂದು ಕಲ್ಲಿಗೆ ಎಷ್ಟು? ಅದೊಂದು ಅರ್ಥ ಆಗುದಿಲ್ಲ ಒಂದು ಮನುಷ್ಯರಿಗೆ, ಒಂದು ಅಧಿಕಾರಿಗಳಿಗೆ, ಒಂದು ರಾಜಕಾರಣಿಯವರು. ಖಾಲಿ ಹೊತ್ತು ನೂರೈವತ್ತು ಓಟು ತಗೊಳ್ಳುವುದಲ್ಲ. ಇದೇ ಪರಿಸ್ಥಿತಿ ಎಲ್ಲ ಕಡೆಯಲ್ಲಿ ಇದೇ ಪರಿಸ್ಥಿತಿ. ಮೂಲ ಸೌಕರ್ಯ ಯಾವುದೂ ಇಲ್ಲ. ಮೂಲ ಸೌಕರ್ಯ ಕೊಡುವವರು ಯಾರು? ಇಷ್ಟು ಜನರು ಓಟು ಗಿಟ್ಟಿಸ್ತಾರಲ್ಲ ಇಷ್ಟು ವರ್ಷದಿಂದ, ಅದು ಮೂಲ ಸೌಕರ್ಯ ಏನು? ಅದಕ್ಕೇನು ಅರ್ಥ ಇಲ್ವಾ? ಸುಮ್ಮನೆ ಇದ್ರೆ ಬ್ಯಾನರ್ ಹಾಕೋದು, ವಾಟ್ಸಪ್ ಅಲ್ಲಿ ಹಾಕೋದು, ಅದೊಂದು ಪ್ರಯೋಜನ ಇಲ್ಲ. ನಮ್ಮ ಪರಿಶಿಷ್ಟ ಪಂಗಡಕ್ಕೆ ಖಂಡಿತವಾಗಿ ಈ ದಾರಿ ಇಲ್ಲದಿದ್ರೆ ನಾನು ಖಂಡಿತವಾಗಿ ಹದಿನೈದು ದಿವಸದಲ್ಲಿ ರಸ್ತೆ ಮಾಡಿಯೇ ಕೊಡ್ತೇನೆ. ಅದು ಜೈಲಿಗೆ ಹೋದ್ರೂ ಚಿಂತೆ ಇಲ್ಲ, ಅದು ಖಂಡಿತವಾಗಿ. ಯಾಕೆ ಗೊತ್ತಂದ್ರೆ ಈ ಬಡವರ ಕೂಗು ನೋಡ್ಬೇಕು, ಅದು ಯಾರಿಗೆ ಗೊತ್ತಿರ್ತಾರೆ? ಸುಮ್ಮನೆ ಇದ್ರೆ ಪೊಲೀಸರು ಹೇಳ್ತಾರೆ ಅದು ಕಾನೂನಲ್ಲಿ ನೋಡಿ. ಏನು ಕಾನೂನು ಸ್ವಾಮಿ? ಆ ಪರಿಶಿಷ್ಟ ಪಂಗಡದಿಂದ ಕಾನೂನು ಇಲ್ಲ, ಎಸ್ ಎಸ್ ಸಿ ಸೆಲ್ ಇಲ್ವಾ? ಎಸ್ ಎಸ್ ಸಿ ಸೆಲ್ಲಿಗೆ ಹೋದ್ರೆ ಏನು ಪ್ರಯೋಜನ ಉಂಟು? ಏನಿಲ್ಲ. ಅವ್ರು ಹೇಳ್ತಾರೆ ಕಾನೂನು ಪ್ರಕಾರ ನೋಡುವ, ಕಾನೂನು ಪ್ರಕಾರ ನೋಡುವಾಗ ಮೂರು ವರ್ಷ ಆಗ್ತದೆ. ಹಾಗಾದ್ರೆ ಅಷ್ಟೊತ್ತಿಗೆ ಯಾರಾದರೂ ಸಾಯ್ತಾರೆ.
ಅಲ್ಲ, ಈಗ ರಸ್ತೆ ಇಲ್ಲದೆ ಎಷ್ಟು ವರ್ಷ ಆಯ್ತು?
ಆಯ್ತು, ನೂರ ಎರಡು ವರ್ಷ ರಸ್ತೆ ಇಲ್ಲ. ನನಗೆ ಒಂದು ತೊಂಬತ್ತು ವರ್ಷದ ನನಗೆ ಒಂದು ರಸ್ತೆ ಸಿಕ್ಕಿದೆ
ಅಲ್ಲಲ್ಲ, ಇದು ಜಾಗ ನೈಂಟಿ ಫೋರಲ್ಲಿ ಅವರಿಗೆ ಇರೋದು.
ಸ್ವಾಮಿ. ನೈಂಟಿ ಫೋರಿಂದ ಮೊದಲೇ ಆಗಿದೆ.
ಅಲ್ಲಲ್ಲ, ಯಾರು ಅನಂತ ಭಟ್ಟಿ ಯಾರಿಗೆ ವಾಸುದೇವ ನೈಂಟಿ ಸೆವೆನಲ್ಲಿ.
ಅನಂತ ಪಟ್ಟಿಗೆ ನೈಂಟಿ ಸೆವೆನ್ ಅಲ್ಲಿ ಆಗಿದೆ. ನೈಂಟಿ ಸೆವೆನ್ ಅಲ್ಲಿ ನಾನೊಂದು P T C L act ಯಾಕೆ ಬಂದದ್ದು ನೈಂಟಿ ಸೆವೆನ್ ನೈಂಟಿ ಏಟ್ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ಅವರು ಪರಿಶಿಷ್ಟ ಪಂಗಡ ಪರಿಶಿಷ್ಟ ಜಾತಿಗೆ ಅಂತೇಳಿ ಮಾಡಿದ್ದಾರೆ ಆ P T C L act. ಆ P T C L act ಪ್ರಕಾರ ಇದ್ದರೆ ಒಂದು ಯಾವುದೇ ನಮಗೆ ಕೋರ್ಟ್ ಸಂಬಂಧ ಪಡೆದ ಮೂಲ ಸೌಕರ್ಯಕ್ಕೆ ಬೇಡ. ಇದು ನಾವೇನು ಅನ್ಯಾಯ ಮಾಡುದಿಲ್ಲ. ಇವರು ಸುಮ್ಮನೆ ನಿನ್ನೆ ನಿನ್ನೆ ಹೋಗಿ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಮ್ಮ ಮೇಲೆ.
ಅಲ್ಲ, ಈಗ ಇಷ್ಟು ಅವರಿಗೆ ಆದ ನಂತರ ಇಷ್ಟು ವರ್ಷ ಆಯಿತು, ಅದಕ್ಕಿಂತ ಮೊದಲು ಏನೊಂದು ಯಾರಿಗ ಹೋಗ್ಲಿಲ್ವಾ ಅಲ್ಲಿ?
ಎಲ್ಲ ಲೆಟರ್ ಕೊಟ್ಟಿದ್ದೇವೆ, ಡಿ ಸಿಗೆ ಎ ಸಿಗೆ ಎಲ್ಲ ಲೆಟರ್ ಕೊಟ್ಟಿದ್ದೇವೆ.
ಎಲ್ಲ ಹೋಗಿದ್ದಾರೆ, ಎಲ್ಲ ಮುಖಂಡರಿಗೆ ಹೋಗಿದೆ, ಎಲ್ಲ ಲೆಟರ್ ಕೊಟ್ಟಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ. ಅದು ಲೆಟರ್ ಮಾತ್ರ ಅದರ ಕುಂಡಲೆಗೆ ಇರುತ್ತದೆ ಅಲ್ಲಿ, ಮತ್ತೆ ಏನಿಲ್ಲ, ಕೆಲಸ ಏನಿಲ್ಲ. ಅದೇ ನಾನು ಹೇಳುದು, ಮಾನ್ಯ ಶಾಸಕರಿಗೆ ಅಶೋಕ್ ರೈ ಅವರಿಗೆ ಎರಡು ವರ್ಷ ಮುಂಚೆ ಯಾರು ಕೊಟ್ಟಿದ್ದಾರೆ, ಅದು ಬಂದಿದೆ ಇಲ್ಲಿಗೆ ಗೊತ್ತುಂಟ ವಿ I P ಅಲ್ಲಿ ಪೆಂಡಿಂಗ್ ಇದೆ. ಅವ್ರು ಏನು ರಿಪೋರ್ಟ್ ಮಾಡಿದ್ದಾರೆ, ಅದು ಪಟ್ಟ ಜಾಗ ಅಂತೇಳಿ.
ಅಲ್ಲ, ಅಲ್ಲಿ ಗ್ರಾಮ ಸಭೆ ನಡೆಯುದಿಲ್ಲ ಗ್ರಾಮ ಪಂಚಾಯತಿಯಲ್ಲಿ.
ಏನು ಗ್ರಾಮ ಪಂಚಾಯತ್ ಎಲ್ಲ ಹೇಳಿದ್ದಾರೆ,
ಮಾಡ್ತೇವೆ,
ಅಲ್ಲ, ಗ್ರಾಮ ಸಭೆ ನಡೆಯುದಿಲ್ವಾ?
ನಡೀತದೆ.
ಗ್ರಾಮ ಸಭೆಯಲ್ಲಿ ಅವರು ಈ ಮಾತನ್ನೇ ಮಾತಾಡೋದಿಲ್ಲ. ಅವರು ಎಂತ ಹೇಳ್ತಾರಲ್ಲ, ಅಲ್ಲ ನಾನು ಹೋಗ್ಲಿಲ್ಲ ಸ್ವಾಮಿ,
ಅಲ್ಲ, ನೀವು ಮಾತಾಡ್ಲಿಲ್ವಾ?
ಅಲ್ಲ, ಗ್ರಾಮದವ್ರು ಹೋಗ್ಬೇಕಲ್ಲ.
ನಾನು ಹೇಳ್ತೇನೆ ಗ್ರಾಮದವರು ಹೋಗಿದ್ದಾರೆ, ಗ್ರಾಮದವರು ಹೋದ್ರು ಅವ್ರು ಏನಾರು ಮಾತಾಡಿ ಈಗ ಮಾತಾಡೋದ್ರೆ ನೀವು ಪರ್ಸನಲ್ಗೆ ಬೇರೆ ದಿವಸ ಬನ್ನಿ ಅಂತ.
ಅಲ್ಲ, ಅಲ್ಲಿ ಗ್ರಾಮ ಸಭೆ.
ಇವತ್ತು ಬೇರೆ ಅಧಿಕಾರಿಗಳು ಹೇಳಿದ್ರೆ ಅಪ್ಪ ಇವರಿಗೇನು ಗೊತ್ತಿಲ್ಲ. ಗ್ರಾಮ ಸಭೆಯಲ್ಲಿ ನಾಮಕೆ ವ್ಯವಸ್ಥೆ ಅಷ್ಟೇ, ಹೆಸರಿಗೆ ಮಾತ್ರ, ಮತ್ತೆ ಏನಿಲ್ಲ. ಯಾವುದೇ ಗ್ರಾಮ ಸಭೆ ಆಗಲಿ, ಯಾವುದೇ ಸಭೆ ಆಗಲಿ, ಡಿ ಸಿ ಮೀಟಿಂಗ್ ಆಗಲಿ, ಎ ಸಿ ಮೀಟಿಂಗ್ ಆಗಲಿ, ಎಲ್ಲರೂ ಒಂದೇ.
ಅದರಲ್ಲಿ ಏನು ಸುಖ ಇಲ್ಲ. ಅದಕ್ಕೆ ಬೇಕಾಗಿರೋದು ನಾವು ಪೇಪರ್ ಖರ್ಚು ಮಾಡಲಿಕ್ಕಿಲ್ಲ. ಇನ್ನು ನಾವು ಡೈರೆಕ್ಟಾಗಿ ನಾವು ನಮ್ಮ ಪ್ರದರ್ಶನ ನಾವು ತೋರ್ತೇವೆ ಖಂಡಿತವಾಗಿ.
ಈಗ ಈಗ ಇದು ಎಲ್ಲಿಂದ ಆಗಿ ಹೋಗ್ಬೇಕು? ಯಾವ ರಸ್ತೆಗೆ ಸಂಪರ್ಕ?
ಕನೆಕ್ಟಿವ್ ಹಾಕಿ ಕನೆಕ್ಟಿವ್
ಕನೆಕ್ಟ್
ದೂಮಡ್ಕ, ಚಾಕೋಟೆ,
ಕನೆಕ್ಟಿವಿಟಿ.
ಇರ್ದೆ ದೂಮಡ್ಕ ರಸ್ತೆಯಿಂದ
ಮದಕ.
ಧೂಮ್ ಇರ್ದೆ ಹಾಂ
ಇರ್ದೆ ದೂಮಡ್ಕ ರಸ್ತೆ, ಅಲ್ಲಿ ಅಲ್ಲಿಂದ ಚಾಕೋಟೆ, ಚಾಕೋಟೆಯಲ್ಲಿ ಪ್ರಾಥಮಿಕ ಕೇಂದ್ರ ಉಂಟು, ಆರೋಗ್ಯ ಕೇಂದ್ರ ಇದೆ.
ಅಲ್ಲಿಂದ ಚಾಕೋಟೆ ಆರೋಗ್ಯ ಕೇಂದ್ರ, ಪ್ರಾಥಮಿಕ ಆರೋಗ್ಯ ಅಲ್ಲ, ಉಪಕೇಂದ್ರ
ಆ ಆರೋಗ್ಯ ಕೇಂದ್ರದ ಮೂಲಕ ಹೋಗಬೇಕು.
ಧೂಮಡ್ಕ ರಸ್ತೆಗೆ ನಂತರ ನಿಮ್ಮ ಊರಿಗೆ ಕಾಲ್ದಾರಿ ಇರುವುದು.
ಚಾಕೋಟೆ.
ಮೊದಲು ಕಾಲುದಾರಿ ಇತ್ತು, ಪ್ರಾರಂಭದಲ್ಲಿ
ಹಾ, ಕಾಲ್ದಾರಿ.
ಈಗ ನೀವು ಅಲ್ಲಿಗೆ ಚಾಕೋಟೆಗೆ ಆಗುವ ಎಷ್ಟು?
ಕಾಲುದಾರಿ ಇದ್ದದ್ದು.
ಒಂದೂವರೆ ಕಿಲೋಮೀಟರ್ ಆಗುತ್ತೆ.
ಅದು ಇಲ್ಲಡೆ ಮುಟ್ಟ, ಇಲ್ಲಿ ಇಲ್ಲಡೆ ಮುಟ್ಟ, ಆ ಒಂದೂವರೆ ಕಿಲೋಮೀಟರ್.
ಇಡ್ಲಿ ಲಡ್ಡು ಊಟ ಒಂದೂವರೆ ಐದು ಬೊಕ್ಕ ಜಾಸ್ತಿ.
ಈಗ ನೀವು ಒಂದೂವರೆ ಕಿಲೋಮೀಟರ್ ರಸ್ತೆ ಮಾಡ್ತೀರಿ ನಾವು.
ಹೌದೌದು, ಖಂಡಿತ ಮಾಡ್ತೇನೆ. ಹದಿಮೂರು ಮನೆಯವರೆಗೆ ನಾನು ಮೂಲ ಸೌಕರ್ಯಕ್ಕೆ ಖಂಡಿತ ಮಾಡ್ತೇನೆ. ನಾನು ರಸ್ತೆ ಮಾಡೋದಲ್ಲ, ಮೂಲ ಸೌಕರ್ಯ ಖಂಡಿತವಾಗಿ ಭಾರತ ದೇಶದಲ್ಲಿ ಏನು ಅಚ್ಚೆ ದಿನ ಆಗಬೇಕಾ, ಮೂಲ ಸೌಕರ್ಯ ಬೇಕು ಹದಿಮೂರು ಮನೆಯವರೆಗೆ. ಸುಮ್ಮನೆಲ್ಲ ಇದ್ದರೆ ಟಿ ವಿಯಲ್ಲಿ ಪೇಪರಲ್ಲಿ ಬರೋದಲ್ಲ, ಅಚ್ಚೆ ದಿನ ಹೇಗೆ ಬಳಕೆ, ಎಲ್ಲಿ ಅಚ್ಚೆ ದಿನ ಆಗ್ತದೆ ಸ್ವಾಮಿ? ನೀವು ಮಾಧ್ಯಮದವರು ನೋಡಿ, ಒಂದು ಟಿ ವಿ ಮಾಧ್ಯಮದವರು ನೋಡಿ, ಯಾರಿಗೆ ಆಗಿದೆ? ಆದರೆ ಪರಿಶ್ರಮ ಅಂಗಡಿಗೆ ಅಚ್ಚೆ ದಿನ ಬೇಡವಾ? ಅವರಿಗೇನು ರಸ್ತೆ ಬೇಡ? ಒಂದು ನಾನು ಹೇಳ್ತೇನೆ, ಇದೇ ಇಲ್ಲಿ ಶಾಸಕರು, ಒಂದು ಪಂಚಾಯತ್ ಅಧ್ಯಕ್ಷರು, ಪಂಚಾಯತ್ ಅಧಿಕಾರಿಗಳಿಗೆ ಈ ರಸ್ತೆ ಇಲ್ಲದ್ರೆ ಅವರು ಏನ್ ಮಾಡ್ತಿದ್ರು, ಏನ್ ಮಾಡ್ತಿದ್ರು, ಏನಾದರೂ ಅವರು ವ್ಯವಸ್ಥೆ ಮಾಡ್ತಿದ್ರು. ಅದಕ್ಕೆ ಸಹ ಒಂದು ವ್ಯವಸ್ಥೆ ಉಂಟು. ಈಗ ನ್ಯಾಷನಲ್ ಹೈವೇ, ಸ್ಟೇಟ್ ಹೈವೇ ಉಂಟು. ಅದಕ್ಕೆ ಯಾರ ಹತ್ರ ಕೇಳ್ತಾರೆ, ಡಬಲ್ ದುಡ್ಡು ಕೊಡ್ತಾರೆ, ಸರ್ಕಾರ ಕೊಡ್ತದೆ, ಅವರು ಮಾಡ್ತಾರೆ. ಮೂಲ ಸೌಕರ್ಯ ಅದಕ್ಕೆಲ್ಲ ಸರ್ ಬರುದು. ಇದು ಅವರಿಗೆ ಒಂದು ನಡ್ಕೊಂಡು ಕಚ್ಚಾ ರೋಡ್ ಇಲ್ಲ, ಮತ್ತೆ ಏನು ಇವರು ಮೂಲ ಸೌಕರ್ಯ ಮಾಡ್ತಾರೆ? ಒಂದು ನಾಲ್ಕು ಮನೆ ಇದ್ದರೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಪರಿಶಿಷ್ಟ ಪಂಗಡಕ್ಕೆ ಅಂತೇಳಿ ರಸ್ತೆ ಮಾಡ್ತಾರೆ ವರ್ಷದಲ್ಲಿ ಇನ್ನೂರು ಮೀಟರ್. ಇದು ಇಷ್ಟು ವರ್ಷ ಏನು ಮಾಡಿದ್ದಾರೆ? ಏನಾದ್ರು ನಿದ್ದೆ ಬಿಡಲಿಲ್ಲ ಅವರಿಗೆ?
ಈಗ ಹದಿಮೂರು ಮನೆಗಳು ಪರಿಶಿಷ್ಟ ಪಂಗಡವ, ಬೇರೆ ಅವರ ಮನೆ ಇಲ್ಲ.
ಹೌದು ಹೌದು, ಪರಿಶಿಷ್ಟ ಪಂಗಡದವರೇ, ಬೇರೆ ಯಾರ ಮನೆ ಇಲ್ಲ. ಪರಿಶಿಷ್ಟ ಪಂಗಡ ಒಂದು ಕಾಲೋನಿ ಅಂತ ಹೇಳಿ, ಆ ಕಾಲೋನಿ ಹೆಸರಿಗೆ ಮಾತ್ರ, ಮತ್ತೆ ಏನಿಲ್ಲ, ಕೆಲಸ ಮಾಡೋದೇನಿಲ್ಲ. ಅದಕ್ಕೆ ಹೇಳುವುದು ಎಲ್ಲರೂ ಪ್ರಮಾಣ ವಚನ ಮಾಡ್ತಾರೆ, ಅಂಬೇಡ್ಕರ್ ಇದಕ್ಕೆ ಹೇಳ್ತಾರೆ, ಯಾವುದಿಲ್ಲ. ಅದೇ ಹೇಳೋದು, ಅದು ಹೇಗೆ ಸುಖ ಇಲ್ಲ ಅಂತ ಏದು
ಅಲ್ಲ, ಅದು ಮನೆಗಳೆಲ್ಲ ಫೈವ್ ಸೆನ್ಸಾ ಹೇಗೆ? ಮನೆಗಳೆಲ್ಲ ಫೈವ್ ಸೆನ್ಸ್ ಎಲ್ಲ ಜ- ಇದು
ಇಲ್ಲ, ಕೃಷಿ ಉಂಟಾ?
ಅಲ್ಲಲ್ಲ, ಕೃಷಿ ಉಂಟು.
ಕೃಷಿ ಜಮೀನಿದ್ದವರೇ ಸ್ವಲ್ಪ ಸ್ವಲ್ಪ.
ಒಬ್ಬೊಬ್ಬರಿಗೆ ಮುನ್ನೂರು ನಾನೂರು ಅಡಿಕೆ ಮರ ಉಂಟು. ಒಂದು ಏನಾದರೂ ಒಂದು ಬಾಳೆಗೊನೆ ಒಂದು ಮಾರ್ಕೆಟ್ಗೆ ತರಬೇಕಾದ್ರೆ ಕೃಷಿಕರಿಗೆ ಅದು ಸೌಲಭ್ಯ ಇಲ್ಲ. ಹೇಗೆ ತರುವುದು ಅವರು? ಈ ಮಳೆಗೆ ಈ ಗಾಳಿಗೆ ಬರುವುದು. ಈಗ ಸಣ್ಣ ಮಕ್ಕಳು ಶಾಲೆಗೆ ಹೋಗುವವರಿದ್ದಾರೆ, ಅವರು ಎಲ್ಲಿಗೆ ಶಾಲೆಗೆ ಹೋಗುದು, ಯಾವ ರೀತಿಯಲ್ಲಿ ಹೋಗುದು? ಅದೇ ನಮ್ಮ ಒಂದು ಪರಿಸ್ಥಿತಿ ಆಗಿದೆ. ಅದೇ ನಮ್ಮ ಹೇಳುವುದು, ಕರ್ನಾಟಕ ಸರ್ಕಾರದು ಯಾವುದೇ ರಾಜಕೀಯದವರು ಬರಲಿ, ಇನ್ನು ಮುಂದೆ ಪೇಪರ್ ಕೊಟ್ಟು ನಾವು ಅದೇನು ಸುಖ ಇಲ್ಲ. ನಾವು ಡೈರೆಕ್ಟಾಗಿ ಅದು ನಾವು ಕೊಡ್ತೇವೆ, ಕೊಟ್ಟಲ್ಲಿ ಕೊಡ್ತೇವೆ. ನಾವು ಡಿ ಸಿ ಹತ್ರ ನಿನ್ನೆ ಮಾತಾಡಿದ್ದೇನೆ. ಅದು ನಿಮ್ಮದು ಇನ್ನು ಎಲ್ಲಿಗೆ ಎ ಸಿಗೆ ಹೋಗ್ತದ, ತಹಸೀಲ್ದಾರ್ ಹೋಗ್ತದೆ, ನನಗೆ ಗೊತ್ತಿಲ್ಲ ಸರ್. ಎರಡು ವರ್ಷದಿಂದ ನಿಮ್ಮ ಆಗುದಿಲ್ಲ. ಅವರೆಲ್ಲರೂ ಹೊಸಬ್ರು ಅಂತಾರೆ. ಹಾಗೆ ಅವರು ಡಿ ಸಿ ಅವರು ಹೊಸಬ್ರು ಚೇಂಜ್ ಆಗ್ತಿರ್ತಾರೆ, ವರ್ಷ ವರ್ಷ ಚೇಂಜ್ ಆಗ್ತಾರೆ. ಆದರೆ ಇವರು ಬರುವವರಾಗ ನಾವು ಬೇರೆ ಬೇರೆ ಒಂದು ಲೆಟರ್ ಬರೆದು ಕೊಡ್ಬೇಕಾ?
ಮನವಿ ಕೊಟ್ಟಿದ್ದೀರಾ ಡಿ ಸಿಗೆ?
ಮನೆ ಕೊಟ್ಟು ಮತ್ತೆ ಯಾರ್ದು ಸೀಲ್ ಯಾರ್ದು ಸ್ವಾಮಿ? ಅವ್ರ ಹತ್ರ ಮಾತಾಡಿದ್ದೇನೆ, ಅದು ಸೀಲ್ ನೋಡಿ.
ಹೋಗಿ.
ಲಾಸ್ಟ್ ಹದಿನೈದು.
ಮತ್ತೆ ಇನ್ನೊಂದು ಇವರದೊಂದು ಕಾಲೋನಿ ಉಂಟು, ಅದು ನೆಕ್ಸ್ಟ್ ಇದು ನಾನು ಹೇಳ್ತೇನೆ. ಅದು ಇದೊಂದು ರೋಡ್ ಆಗಲಿ ರಸ್ತೆ ಆಗಲಿ ಅಂತೇಳಿ ಅದೇ ಕಾಲೋನಿ ಅವರದ್ದು ಶೌಚಾಲಯ ಉಂಟು, ಅದೇ ಹೇಳುದು, ಅದಕ್ಕೇನು ದುಃಖ ಇಲ್ಲ. ಆಯಿತು, ನಾವೊಂದು ಟಿ ವಿ ಮಾಧ್ಯಮದವರಿಗೆ ಮತ್ತು ಪತ್ರಕರ್ತರಿಗೆ ನಾನು ದಯವಿಟ್ಟು ಹೇಳ್ತೇನೆ, ಇದನ್ನು ಕರ್ನಾಟಕ ಸರ್ಕಾರ ಅಂದರೆ ಮುಖ್ಯಮಂತ್ರಿಯವರಿಗೆ ತಲುಪುವ ವಿಷಯ ನೀವು ದಯವಿಟ್ಟು ನಾನು ಹೇಳ್ತೇನೆ, ಅದು ಗಮನಕ್ಕೆ ತರಲೇಬೇಕು. ಇಲ್ಲದಿದ್ದರೆ ಒಂದು ಕಂದಾಯ ಸಚಿವರಾದ ಆ ಸ್ಪಾಟಿಗೆ ಬಂದು ನೋಡಲೇಬೇಕು. ಶಾಸಕರದ್ದು ಬಿಡಿ, ಶಾಸಕರು ಓಟುಗೆ ಹೇಗೆ ಬರ್ತಾರೆ, ಇನ್ನು ಐದು ವರ್ಷ ಬರ್ತಾರೆ ಅಷ್ಟೇ, ಅದೇ ಬಿಡಿ. ಆ ವಿಷಯದಲ್ಲಿ ನಾವು ದಯವಿಟ್ಟು ನಿಮ್ಮ ಒಂದು ನನ್ನ ನನ್ನ ಅಂಬೇಡ್ಕರ್ ತತ್ವ ರಕ್ಷಣೆ ನಿಮಗೆ ಒಂದು ಎಲ್ಲ ಒಂದು ಅಭಿನಂದನೆ ಸಲ್ಲಿಸಿ ಇದನ್ನೊಂದು ಆದಷ್ಟು ಬೇಗ ಮೊನ್ನೆ ಮೊನ್ನೆ ಮಾಡಿದ್ರು ಸಹ ಅಭಿಮತ ಯಾವ ತಹಸೀಲ್ದಾರ್ ನನಗೆ ಇಮಿಡಿಯೇಟ್ಲಾಗಿ ಕಾಲ್ ಮಾಡಿದ್ರು, ನೀವು ಮಾಡಿ ಸರ್ ಅಂತ ಹೇಳಿದ್ರು. ನಾನು ಎರಡು ದಿವಸದಲ್ಲಿ ಮುಗಿಸಿದೆ ಕಡೆಶಿವಾಲಯ ಬಂಟ್ವಾಳ ತಾಲೂಕು. ಅದೇ ಇದೇ ರೀತಿಯಿಂದ ಸಹ ಮಾಡ್ತೇನೆ. ಹದಿನೈದು ದಿವಸ ನಾನು ಕಾಯ್ತೀನಿ. ಹದಿನೈದು ದಿವಸದ ಒಳಗೆ ಎಲ್ಲರ ಅಧಿಕಾರಿಗಳು ಒಂದು ಶಾಸಕರು ಬರದಿದ್ರೆ ಮತ್ತೆ ಒಂದು ನಾವು ಇಲೆಕ್ಷನ್ ಟೈಮ್ ಹೋಗುವ ಎರಡು ಕಾಲೋನಿ ಉಂಟು, ಎರಡು ಕಾಲೋನಿ ನಾವು ಬಹಿಷ್ಕಾರ ಹಾಕ್ಲಿಕ್ಕೆ ಖಂಡಿತವಾಗಿ ನಾನು ಹೇಳ್ತೇನೆ. ಅದು ಖಂಡಿತ ಏನಿದ್ರೆ ನೂರಕ್ಕೆ ಯಾವುದೇ ಬರಲಿ ಬಹಿಷ್ಕಾರ ಯಾರಿಗೆ ಓಟು ಕೊಡುವುದಿಲ್ಲ. ಬಿಜೆಪಿ ಆಗಲಿ ಕಾಂಗ್ರೆಸ್ ಆಗಲಿ ದಳದವರು ಬರಲಿ, ಇನ್ನು ಪಂಚಾಯತ್ ಇರುವುದು ತಾಲೂಕು ಪಂಚಾಯತ್ ಜಿಲ್ಲಾ ಪಂಚಾಯತ್ ಓಟು ಬಂದರೆ ಯಾರಿಗೆ ಓಟು ಕೊಡುವುದಿಲ್ಲ. ಯಾಕೆ ಗೊತ್ತಾ? ಅವರಿಗೆ ರಸ್ತೆ ಆಗಬೇಕು. ರಸ್ತೆ ಆದರೆ ಖಂಡಿತವಾಗಿ ಯಾರು ರಸ್ತೆ ಮಾಡಿದಾರೆ ಅವರಿಗೆ ಖಂಡಿತವಾಗಿ ಓಟು ಕೊಡಲಿಕ್ಕೆ ನಾನು ಖಂಡಿತ ಹೇಳ್ತೇನೆ. ಇಲ್ಲದಿದ್ದರೆ ನಾವು ಸತ್ರ ಆಗುದು, ಜೈಲಲ್ಲಿ ಕೂತ್ಕೊಂಡ್ರು. ಇದು ಹದಿನೈದು ದಿವಸದಲ್ಲಿ ನಾನು ರಸ್ತೆ ಮಾಡಿ ಮಾಡ್ತೇನೆ. ಆಯ್ತು, ನಮಸ್ಕಾರ.